ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಯುಗಾದಿ ಹಬ್ಬಕ್ಕೆ ಸ್ಪೆಷಲ್ ಬೇಳೆ ಹೋಳಿಗೆ ಮಾಡೋದನ್ನು ತೋರಿಸ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಹೋಳಿಗೆಗೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್: ಮೈದಾ ಹಿಟ್ಟು, ಬೆಲ್ಲ, ಕಾಯಿ, ತೊಗರಿಬೇಳೆ, ಜೀರಿಗೆ, ಲವಂಗ, ಏಲಕ್ಕಿ, ಚಿರೋಟಿ ರವೆ, ಅರಿಶಿನ ಪುಡಿ. ಬೇಳೆ ಬೇಯೋದಕ್ಕೆ ತಪ್ಪಲೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ, ಅದಾಗಲೇ ಕುದೀತಾ ಇದೆ. ಇವಾಗ ಬೇಳೆ ಹಾಕ್ಕೊಬೇಕು. ಹಾಕ್ಕೊತೀನಿ ಅದಕ್ಕೆ. ಅಷ್ಟು ಬೇಳೆ ಹಾಕ್ಕೊಂಡ್ಮೇಲೆ ಇವಾಗ ತಿರ್ಸ್ಕೊತೀನಿ. ಬೇಳೆ ಮೆತ್ತಗಾಗೋ ತನಕನೂ ಕುದಿಬೇಕದು. ಹಾಂ, ಕುದ್ದಾಗಿದೆ ಆಗಲೇ ಆಲ್ರೆಡಿ. ಬೇಳೆ ಬೆಂದಿದೆಯಾ ನೋಡ್ತೀನಿ. ಹಾಂ, ಬೆಂದಾಗಿದೆ ಬೇಳೆ, ಕರೆಕ್ಟಾಗಿದೆ. ಬೇಳೆ ಮತ್ತು ನೀರನ್ನು ಸಪ್ರೇಟ್ ಮಾಡ್ಕೊಬೇಕು. ಹಾಗಾಗಿ ಇದನ್ನು ಸ್ಟ್ರೈನರ್ಲಾರು ಸೋಸ್ಕೊಬೋದು, ಇಲ್ಲಾಂದರೆ ಬಸ್ಕೊಂಡಾರು ಇಟ್ಕೊಬೋದು. ಇವಾಗ ಅದಕ್ಕೆ ಬೆಲ್ಲದ ಪಾಕ ಹಾಕ್ಕೊತಾ ಇದ್ದೀನಿ. ಬೆಲ್ಲದಲ್ಲಿ ಕಲ್ಲು ಏನಾರು ಇರುತ್ತಲ್ಲ, ಅದಕ್ಕೋಸ್ಕರ ನಾನು ಕುದಿಸಿ ಸೋಸ್ಕೊತಾ ಇದ್ದೀನಿ. ಇವಾಗ ಕಾಯಿ ಹಾಕ್ಕೊತೀನಿ. ಏಲಕ್ಕಿ, ಜೀರಿಗೆ, ಲವಂಗ ಅದನ್ನು ಹಸಿದೇ ಕುಟ್ಟಿಟ್ಕೊಂಡಿರೋದು ಪುಡಿ, ಅದನ್ನು ಹಾಕ್ಕೊತೀನಿ. ಹಾಕಿ ಇವಾಗ ಮಿಕ್ಸ್ ಮಾಡ್ಕೊತೀನಿ ಇದನ್ನು. ಹೂರ್ಣನ ರುಬ್ಬಬೇಕು, ಇದು ಫುಲ್ ತಣ್ಣಗಾಗಲಿ. ಅಷ್ಟರೊಳಗೆ ನಾನು ಕನ್ಕನ್ ರೆಡಿ ಮಾಡ್ಕೊಂಬಿಡ್ತೀನಿ. ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಚಿರೋಟಿ ರವೆನ ನೆನೆಸಿ ಇಟ್ಟಿರೋದು ಸ್ವಲ್ಪ, ಅದನ್ನು ಹಾಕ್ಕೊತೀನಿ. ಇವಾಗ ಒಂದು 1/4 ಸ್ಪೂನ್ ಅರಿಶಿನ ಹಾಕ್ಕೊತೀನಿ. ಎಲ್ಲ ಮಿಕ್ಸ್ ಮಾಡಿ ವಾಟರ್ ಹಾಕ್ಕೊಂಡು ಇದನ್ನು ಕಲಿಸ್ಬೇಕು. ಬೇಕಾದರೆ ಚಿರೋಟಿ ರವೆ ಹಾಕೊಬೋದು, ಬೇಡ ಅಂದರೆ ಬರೀ ಮೈದಾದಲ್ಲೇ ಮಾಡ್ಕೊಬೋದು. ಚಿರೋಟಿ ರವೆ ಹಾಕಿದ್ರೆ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ, ಹಾಗಾಗಿ ಹಾಕಿದ್ದೀನಿ ನಾನು. ಇವಾಗ ಸ್ವಲ್ಪ ಆಯಿಲ್ ಹಾಕಿ ಮಿಕ್ಸ್ ಮಾಡಿಬಿಡ್ಬೇಕು ಇದನ್ನು. ಚೆನ್ನಾಗಿ ಸ್ವಲ್ಪ ಕಲಿಸ್ಕೊಬೇಕು ಹಾಗೆ ಅದನ್ನು. ಫುಲ್ಲು ಎಷ್ಟು ಇದನ್ನು ನಾದ್ಕೊತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ಮುಚ್ಚಿಟ್ಬಿಡೋಣ 1 ಅವರ್ ಇಲ್ಲಾಂದರೆ 2 ಅವರ್ ಆಗಬೇಕು. ಇವಾಗ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಈ ಬೇಸಿಗೆ ಆಗಿದ್ದರಿಂದ 1 ಅವರ್ ಸಾಕು ಇದಕ್ಕೆ. ಇವಾಗ ಇದು ತಣ್ಣಗಾಗಿದೆ, ಹೂರ್ಣಕ್ಕೆ ರುಬ್ಕೊಂಬಿಡ್ತೀನಿ. ರುಬ್ಬಾಗಿದೆ, ನುಣ್ಣಗೆ ರುಬ್ಕೊಬೇಕು. ಆಲ್ಮೋಸ್ಟ್ ಎಲ್ಲರೂ ಹೋಳಿಗೆನ ಬೇಳೆ ಎಲ್ಲ ಬೇಯಿಸಿದೆ ಹಾಗೆ ಅದರಲ್ಲೇ ಗಟ್ಟಿಯಾಗಿ ಆಮೇಲೆ ರುಬ್ತಾರೆ. ಇದು ಹಾಗಲ್ಲ, ಇದು ನಮ್ಮ ಅಜ್ಜಿ ಮಾಡ್ತಾ ಇದ್ದಿದ್ದು. ಇವೆಲ್ಲ ರುಬ್ಬಿ ಆದಮೇಲೆ ಇವಾಗ ಗಟ್ಟಿ ಮಾಡ್ಕೊತಾರೆ. ಅದನ್ನು ಅಮ್ಮ ಮಾಡ್ತಾಯಿದ್ರು, ಈಗ ಅದನ್ನು ನಾನು ಇವಾಗ ಮಾಡ್ತಾಯಿದ್ದೀನಿ, ನಿಮಗೂ ತೋರಿಸ್ತಾ ಇದ್ದೀನಿ.
ನಮ್ಮ ಅಪ್ಪಾಜಿ ಕಡೆನೂ holige ಎಲ್ಲ ಮಾಡ್ತಾರೆ, ಆದರೆ ಈ holige ಅಷ್ಟು ಟೇಸ್ಟು ನಾನು ಎಲ್ಲೂ ನೋಡೇ ಇಲ್ಲ. ನಾನು ತುಂಬ holige ಎಲ್ಲ ತಿಂದಿದ್ದೀನಿ, ಆದರೆ ಇದು ಮಾತ್ರ ಸಕ್ಕತ್ತಾಗಿರುತ್ತೆ. ಇವಾಗ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಇದನ್ನು ಹೀಗೆ ತಿರ್ಸ್ತಾ ಇರಬೇಕು. ಈ ಹೂರ್ಣನ ಬೇಕಾದರೆ ಕೈಲಿ ಹಿಡ್ಕೊಂಡು ಹಾಗೆ ತಿಂದ್ಬಿಡ್ಬೋದು, ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ಘಮ ಇದು. ಇವಾಗ ರುಬ್ಬಿ ಆದಮೇಲೆ ತಿರುಗಿಸ್ತೀನಿ ಅಂತ ಹೇಳಿದ್ನಲ್ಲ, ಇದೇ ಥರ ಇವಾಗೆಲ್ಲ ಕ್ಲೀನಾಗಿ ಅದು ಗಟ್ಟಿ ಆಗಬೇಕು. ಹೂರ್ಣ ಟೈಪು ಹೂರ್ಣದ ಹದಕ್ಕೆ ಬರಬೇಕದು. ಹಾಂ, ಇವಾಗ ಗಟ್ಟಿಯಾಗಿದೆ, ಸಾಕಿಷ್ಟು ಗಟ್ಟಿ ಆದರೆ ಇನ್ನು ಹೂರ್ಣದ ಹದಕ್ಕೆ ಈಗ ರೆಡಿಯೇ ಆಗಿದೆ ಇದು. ಇವಾಗ ಇದನ್ನು ನಾನು ಉಂಡೆ ಕಟ್ಕೊಂಡ್ಬಿಡ್ತೀನಿ. ಯಾವ ಸೈಜ್ ಬೇಕಾದರೂ ಕಟ್ಕೊಬೋದು, ಎಷ್ಟು ದೊಡ್ಡದು ಬೇಕಾದರೂ ಮಾಡ್ಕೊಬೋದು, ಇಲ್ಲ ಎಷ್ಟು ಸಣ್ಣದು ಬೇಕಾದರೂ ಮಾಡ್ಕೊಬೋದು, ನಮ್ಮ ನಮ್ಮ ಇಷ್ಟ ಅದು. ನಾನು ಇಷ್ಟಿಷ್ಟಪ್ಪ ತೊಗೊತಾ ಇದ್ದೀನಿ ಇಲ್ಲಿ. ಈಗ ಕನಕ ಹೇಗೆ ಬಂದಿದೆ ಅಂತ ನೋಡ್ತೀನಿ. ಕನಕ ತುಂಬ ಚೆನ್ನಾಗಿ ಬಂದಿದೆ. ಈಗ ಕನಕನೂ ಉಂಡೆ ಮಾಡ್ಕೊಂಡಿದ್ದೀನಿ. ಬಾಳೆ ಎಲೆಗೆ ಎಣ್ಣೆ ಹಚ್ಬಿಟ್ಟು ಕನಕ ಸ್ವಲ್ಪ ಹೀಗೆ ಸ್ಪ್ರೆಡ್ ಮಾಡಿಕೊಂಡು ಅದರೊಳಗೆ ಇವಾಗ ಹೂರಣ ಇಟ್ಟು ಎಲ್ಲ ಫೋಲ್ಡ್ ಮಾಡಿ ಅದನ್ನು ಮತ್ತೊಂಚೂರು ಆಯಿಲ್ ಹಚ್ಚಿ ಕ್ಲೀನಾಗಿ ಬಾಳೆ ಎಲೆ ಮೇಲೆ ತಟ್ಕೊತೀನಿ ನಾನು. ಹೀಗೆ ಸ್ಪ್ರೆಡ್ ಮಾಡ್ಕೊತೀನಿ ಫುಲ್ಲು. ಕೈಗಂಟ ಹಾಗಿದ್ರೆ ಆಯಿಲ್ ಹಚ್ಕೊಂಡು ತಟ್ಕೊಬೋದು. ಈಗ ಆಯ್ತಿದು, ನಾನು ಹಂಚ್ ಮೇಲೆ ಹಾಕ್ತೀನಿ. ಹಂಚಿಗೂ ಸ್ವಲ್ಪ ಆಯಿಲ್ ಹಚ್ಬಿಟ್ಟು ಹಂಚ್ ಮೇಲೆ ಹಾಕಬೇಕು. ನಾನು ಮಲ್ಕ್ಲಾತಲ್ಲಿ ಆಯಿಲ್ ಹಚ್ತಾ ಇದ್ದೀನಿ. ಈಗ ಬಾಳೆ ಎಲೆಯಿಂದ ತೊಗೊಂಡು ಹಂಚಿಗೆ ಹಾಕಿದ್ದೀನಿ. ಈಗ ಸ್ವಲ್ಪ ಅದು ಬೇಯಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಮೇಲ್ಗಡೆ, ಆವಾಗ ಗೊತ್ತಾಗತ್ತೆ ಅದು ಕೆಳಗಡೆ ಬೆಂದಿದೆ ಅಂತ ಹೇಳಿಬಿಟ್ಟು. ಆವಾಗ ತಿರ್ಸಿ ಹಾಕ್ತೀನಿ. ಅಲ್ಲಿ ತನಕ ವೆಯ್ಟ್ ಮಾಡಬೇಕು. ಹಾಂ, ಈಗ ಆಗಿದೆ ಅದು.
ಇವಾಗ ತಿರ್ಸಿ ಹಾಕಿದ್ದೀನಿ. ನಾನು ಕನಕ ಮಾಡ್ಬೇಕಾದ್ರೆ ಏನು ಸ್ಟೆಪ್ಸ್ ಹೇಳಿದ್ನೋ ಅದೇ ಸ್ಟೆಪ್ಸ್ ಫಾಲೋ ಮಾಡಿಬಿಟ್ರೆ ಒಂದು ಚೂರು ಹೋಳಿಗೆ ಹರಿಯಲ್ಲ, ಅಷ್ಟು ಕ್ಲೀನಾಗಿ ಬರುತ್ತೆ. ಆಮೇಲೆ ತಟ್ಟಿ ಬಾಳೆ ಎಲೆ ಹಿಂಗೆ ಕೈಯಿಂದನೇ ಎತ್ಕೊಂಡು ಹಂಚ ಮೇಲೆ ಸೀದಾ ಹಾಕ್ಬೋದು. ಈಗ ಮತ್ತೊಂದು ತಟ್ಟು ತೋರಿಸ್ತೀನಿ. ಈಗ ಹೂರ್ಣನ ಫುಲ್ಲು ಕ್ಲೋಸ್ ಮಾಡಿಬಿಡಬೇಕು. ಕ್ಲೋಸ್ ಮಾಡಿ ಈಗ ಬಾಳೆ ಎಲೆಗೆ ಆಯಿಲ್ ಹಚ್ಕೊಬೇಕು. ಸ್ವಲ್ಪ ಆಯಿಲ್ ಹಚ್ಕೊಂಡು ಈಗ ತಟ್ಟಿದ್ರೆ ಆಯ್ತು. ಇವಾಗ ಕ್ಲೀನಾಗಿ ತಟ್ಕೊಂಬಿಟ್ರೆ ಹೋಳಿಗೆ ರೆಡಿ ಆಗತ್ತೆ. ಈಗ ಹಂಚಿಗೆ ಸ್ವಲ್ಪ ಆಯಿಲ್ ಹಚ್ಚಿ ಹಂಚ ಮೇಲೆ ಹಾಕ್ತೀನಿ. ಎಷ್ಟು ಈಸಿಯಾಗಿ ಕೈಗೆ ಬರುತ್ತೆ. ತೆಗೆದು ಈಗ ಹಂಚಿನ ಮೇಲೆ ಹಾಕಿದ್ರೆ ಆಯಿತು. ಲೈಟ್ ಕಲರ್ ಕನಕ ಈಗ ಇಷ್ಟು ಡಾರ್ಕ್ ಆಯಿತು ಅಂದರೆ ಇದು ಕಂಪ್ಲೀಟ್ ಬೆಂದಿದೆ ಬ್ಯಾಕ್ ಸೈಡು ಅಂತ. ಈಗ ತಿರ್ಸಿ ಹಾಕಬೇಕು. ಹೋಳಿಗೆ ಸಖತ್ತಾಗಿ ಬಂದಿದೆ. ಘಮ ಘಮ ರುಚಿಯಾದ ಒಬ್ಬಟ್ಟು ಸವಿಯಲು ಸಿದ್ಧವಾಗಿದೆ. ನೀವು ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.